ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರಾಯ.
ವೃತ್ವಂ ಕಲ್ಯಾಣಂ ಆರೋಗ್ಯಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ.
ಅದು ಪ್ರಣವ ಪಂಚಾಕ್ಷರಿ ಮಹಾಮಂತ್ರ. ಅದನ್ನ ನೀವು ಪ್ರತಿನಿತ್ಯ ಪಠಣ ಮಾಡಿದಾಗ ನಿಮ್ಮ ಜೀವನಗಳು ಪಾವನವಾಗ್ತಾ ಇದ್ದಾವೆ. ನೀವು ಆಚಾರವಂತರಾಗಬೇಕು. ಐನವರಾಗಬೇಕಾದ್ರೆ ಆಚಾರವಂತರಾದಾಗ ಐನವರಾಗಬೇಕಾಗ್ತಾ ಇದೆ.
ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು ಸ್ವಾಮಿಗಳು ನೂರ ಎಂಟು ಸಾವಿರ ದೇವಸ್ಥಾನ ಕಿಲ್ಯನ್ಮಠ ರಾಯಚೂರು ಇವರ ಪಾದಗಳಿಗೆ ನನ್ನ ತಲೆಯನ್ನು ಮಡಿಗಟ್ಟು.
ಈ ವೇದಾಧ್ಯಯನ ಪುರೋಹಿತ್ವ ಮಾಡ್ತಕ್ಕಂಥದ್ದು ಇಂದಿನ ದಿನಗಳಲ್ಲಿ ಕಡಿಮೆ ಆಗ್ತದೆ. ತಾವೆಲ್ಲ ಕೂಡ ಏನು ತಂದೆ ತಾಯಿಗಳು, ಪಾಲಕರು, ಪೋಷಕರು ಇಂಥ ಮಕ್ಕಳಿಗೆ ವೇದಾಧ್ಯಯನದಂತಹ ಶಿಬಿರಗಳನ್ನ ಪೂಜ್ಯರ ಮಾರ್ಗದರ್ಶನದಲ್ಲಿ ಮಾಡಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಪರಂಪರೆಯನ್ನ, ಸಂಸ್ಕೃತಿಯನ್ನ ಉಳಿಸಿ ಬೆಳೆಸತಕ್ಕಂಥವ್ರು ಇವರೇ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ. ಹಾಗೇನೆ ಅರ್ಚಕರ ಸಂಘದವರು ಏನು ಸಿ ಎ ಸೈಟು ಮಾಡಬೇಕು ಅಂತಕ್ಕಂಥದ್ದು ಏನು ಈ ಒಂದು ಅರ್ಚಕರ ಸಂಘ ಮಾಡ್ತಕ್ಕಂಥ ದಿನಗಳಲ್ಲಿ ಹೇಳಿದ್ರು. ಕೆಲವು ದಾನಿಗಳು ಕೂಡ, ನಾನು ಕೂಡ ಒಂದು ಲಕ್ಷ ರೂಪಾಯಿ ಭರವಸೆ ಕೊಟ್ಟಿದ್ದೆ. ಈಗಲೂ ಕೂಡ ಯಾವಾಗ ತಾವು ನಿವೇಶನ ತಗೊಳ್ತೀರಿ ಅಂದೇ ಒಂದು ಲಕ್ಷ ರೂಪಾಯಿ ನಾನು ಕೊಟ್ಬಿಡ್ತೇನೆ, ವಾಗ್ದಾನ ಮಾಡಿದ್ದೇನೆ. ಅದನ್ನು ಈಗಲೂ ಕೂಡ ನಾನು ಬದ್ಧನಾಗಿರ್ತೇನೆ. ತಾವು ಯಾವಾಗಾದ್ರೂ ತಗೊಂಡು ನಾನು ಕೊಡ್ಲಿಕ್ಕೆ ಬದ್ಧನಾಗಿರ್ತೇನೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇಂಥ ಕಾರ್ಯಕ್ರಮಗಳು, ಇಂಥ ಸಮಾಜಮುಖಿ ಕಾರ್ಯಕ್ರಮಗಳು ತಮ್ಮ ಸಂಘದಿಂದ ಮುಂದೂ ಕೂಡ ನಡೀಲಿ ಅಂತಕ್ಕಂಥ ಮಾತನ್ನ ಹೇಳಿ.
ಪ್ರತಿಯೊಂದು ಇಲ್ಲಿ ಬಂದಿರತಕ್ಕಂಥ ಮಕ್ಕಳು ಬೆಳಗ್ಗೆ ಎದ್ದ ತಕ್ಷಣ ಟೀ, ಬಿಸ್ಕೆಟು, ಟಿಫನು ಇಲ್ಲಿ ಐದು ಗಂಟೆಗೆ ಎಬ್ಬಿಸಿ ಆ ಹುಡುಗರಿಗೆ ಮಂತ್ರ, ಯೋಗ ಪ್ರತಿಯೊಂದನ್ನು ಕಲಿಸಿದ್ದೆ. ಯಾಕಂತಂದ್ರೆ ನಮ್ಮ ಸಮಾಜದಲ್ಲಿ ಪ್ರತಿಯೊಂದು ಉನ್ನತವಾಗಿ ನಮ್ಮ ಮಕ್ಕಳು ಬೆಳಿಬೇಕು. ನಮ್ಮ ಸಂಘದ ಈ ಪರಿಶ್ರಮ ಇಷ್ಟೇ, ಪ್ರತಿಯೊಬ್ಬರು ಒಳ್ಳೆಯ ನಾಗರಿಕರಾಗಿ ದೇಶಾಭಿಮಾನಿಗಳಾಗಿ ಬಾಳಲಿ ಅಂತೇಳಿ ನಮ್ಮ ಸಂಘದವರು ಯಾವತ್ತೂ ಈ ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಿದ್ದೇವೆ.
ಒಂದು ತಿಂಗಳ ಪರ್ಯಂತರವಾಗಿ.
ಮಂತ್ರಗಳನ್ನ ಹೇಳ್ಕೊಟ್ಟಿದ್ದಾರಲ್ವಾ, ಆ ಮಂತ್ರಗಳನ್ನ ನೀವು ಯಾವ ರೀತಿ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತಂದ್ರೆ, ಈಗ ನೋಡ್ರಿ, ಒಂದು ತುಂಬಿದ ನಿಂಬೆ ಹಣ್ಣು ಇರುತ್ತಲ್ವಾ, ಆ ನಿಂಬೆ ಹಣ್ಣನ್ನ ಬಹಳಷ್ಟು ಜನ ಏನ್ ಮಾಡ್ತಾರೆ, ನೀರಿನೊಳಗೆ ಹಾಕಿ ಅದಕ್ಕೆ ಸ್ವಲ್ಪ ಸಕ್ಕರೆಯನ್ನ ಹಾಕಿ ಕುಡಿದು ಶರ್ಬತ್ತನ್ನ ಮಾಡ್ಕೊಳ್ತಾರೆ. ಇನ್ನು ಕೆಲವರು ಏನ್ ಮಾಡ್ತಾರೆ, ಅದನ್ನ ಹಾಳು ಮಾಡ್ಕೊಂಡು ಹಾಲಿನೊಳಗೆ ಹಾಕಿ ಹಾಲನ್ನು ಸಹಿತ ಹುಳಿ ಮಾಡಿ ಹಾಲನ್ನ ಹೊಡಿತಾರೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಎಲ್ಲಾ ಪುರೋಹಿತರದವರು ತಮ್ಗೆ ನಿಂಬೆಹಣ್ಣು ಅನ್ನುವಂಥದ್ದನ್ನ ಒಂದು ಮಂತ್ರದ ವೇದಾಧ್ಯಯನ ತಮ್ಗೆಲ್ಲರಿಗೂ ಸಹಿತ ತಿಳಿಸಿದ್ದಾರೆ. ಅದನ್ನ ಹೋಳು ಮಾಡಿ ನೀರಿನೊಳಗ ಶರ್ಬತ್ ತರ ಮಾಡ್ಕೊಂಡು ಕುಡೀರಿ, ಅದನ್ನ ಹಾಲಿನೊಳಗ ಹಾಕಿ ಹುಳಿ ಹಿಂಡುವಂತ ಕೆಲಸ ನೀವ್ ಯಾರು ವಿದ್ಯಾರ್ಥಿಗಳು ಮಾಡಬೇಡ್ರಿ ಅನ್ನೋದನ್ನ ಈ ಸಂದರ್ಭದಲ್ಲಿ ತಿಳಿಸಿ.
ಬ್ರಿಟಿಷರು ನಮ್ಮ ದೇಶಕ್ಕೆ ಬರುವುದಕ್ಕಿಂತ ಪೂರ್ವದಲ್ಲಿ ನಮ್ಮ ದೇಶದಲ್ಲಿ ಎಷ್ಟು ಗುರುಕುಲಗಳಿದ್ದು ಅಂತ ಕೇಳಿದ್ರೆ ಸುಮಾರು ಏಳು ಲಕ್ಷ ಗುರುಕುಲಗಳಿದ್ದು ಅಂತ. ನಾಲ್ಕು ನೂರು ಜನರಿಗೆ ಒಂದು ಗುರುಕುಲ ಇತ್ತಂತ.
ಅಂಥ ಗುರುಕುಲದ ಮಾದರಿಯ ಶಿಕ್ಷಣದ ಅವಶ್ಯಕತೆ ಇವತ್ತಿನ ದಿನ ಅದ ಅಂತ ಹೇಳಿನೇ ನಮ್ಮ ರಾಯಚೂರು ಜಿಲ್ಲೆಯ ವೀರಶೈವ ಪುರೋಹಿತ ಸಂಘದವರು ಬಹಳಷ್ಟು ವಿಚಾರ ಮಾಡಿ ಇವತ್ತಿನ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಅಂತಕ್ಕಂಥದ್ದು ಮರೆಯಕತ್ತೀವಿ. ನಮ್ಮ ಸಂಸ್ಕಾರ ಸಂಸ್ಕೃತಿ ಅಂತದ್ದು ಉಳಿಬೇಕಾಗ್ಯದ, ಬೆಳಿಬೇಕಾಗ್ಯದ. ಇಡೀ ನಾಡಿಗೆ ಸಂಸ್ಕಾರ ಸಂಸ್ಕೃತಿ ಅನ್ನೋದು ತೋರಿಸಬೇಕಾಗ್ಯದ. ಇಡೀ ಜಗತ್ತಿಗೆ ಸುಸಂಸ್ಕೃತ ಹೊಸ ಅಲೆಯನ್ನ ಎಬ್ಬಿಸಬೇಕಾಗ್ಯದ. ಎಬ್ಬಿಸಬೇಕಾದರೆ ನಿಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಸಂಸ್ಕೃತಿ ಅಂತಕ್ಕಂಥದ್ದು ಕೊಡೋದು ಬಹಳ ಮುಖ್ಯ ಅದ.
ಇಲ್ಲಿರ್ತಕ್ಕಂಥ ನಮ್ಮ ಸೋಮವಾರಪೇಟೆ ಶ್ರೀಗಳು ಹೇಳಿದ ಹಾಗೆ ಇವರೇನು ನಿಮಗೆಲ್ಲ ವೇದಾಧ್ಯಯನ ಮಾಡಿಸಿರ್ತಕ್ಕಂಥ ನಮ್ಮ ಪುರೋಹಿತ ಬಳಗದವರು ಇಷ್ಟೆಲ್ಲ ಐಟಮ್ಗಳು ಅವ್ರ ಅಭ್ಯಾಸ ಮಾಡೋ ಹೊತ್ತಿನಾಗ ಸಿಗ್ತಿದ್ದಿಲ್ಲ. ಅವರೆಲ್ಲ ಅಭ್ಯಾಸ ಮಾಡಬೇಕಾದ್ರೆ ಮುಂಜಾನೆ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಹತ್ತು ಹದಿನೈದು ಬಿದಿರು ಪುಟ್ಟಿಗಳನ್ನ ತೆಗೆದುಕೊಂಡು ಭುಜದ ಮೇಲೆ ಇಟ್ಟುಕೊಂಡು ಭಿಕ್ಷಾಟನೆಯನ್ನ ಮಾಡಬೇಕು. ಆ ಭಿಕ್ಷೆಯಿಂದ ಬಂದಿರತಕ್ಕಂಥದ್ದು ಬೆಳಿಗ್ಗೆ ನಾಷ್ಟ ಮಾಡಬೇಕು, ಮತ್ತೆ ಅದನ್ನೇ ಉಳಿಸ್ಕೊಂಡು ಮಧ್ಯಾಹ್ನ ಊಟ ಮಾಡಬೇಕು, ಮತ್ತೆ ಅದನ್ನೇ ಉಳಿಸ್ಕೊಂಡು ರಾತ್ರಿ ಊಟ ಮಾಡಬೇಕು. ಆ ಪರಿಸ್ಥಿತಿಯಲ್ಲಿ ಕಲ್ತಿರ್ತಕ್ಕಂತಹ ನಮ್ಮ ವೇದ ಅಧ್ಯಯನವನ್ನು ನಡೆಸುವಂತಹ ಈ ಸಂಸ್ಥೆಯ ಸಮಸ್ತ ಸದಸ್ಯರು ನಮ್ಮಷ್ಟು ಕಷ್ಟ ನಮ್ಮ ಮಕ್ಕಳಿಗೆ ಬರಬಾರ್ದಂತ ತಿಳ್ಕೊಂಡು ಏನು ಸ್ಥಿರತೆಯ ಯೋಚನೆ ಇಟ್ಟುಕೊಂಡು ಈ ವೇದಾಧ್ಯಯನವನ್ನೇನು ಪ್ರಾರಂಭ ಮಾಡಿ ವೇದ ಮಂತ್ರಗಳ ಅಧ್ಯಯನದ ಒಂದು ಶಿಕ್ಷಣವನ್ನ ಈ ಒಟುಗಳಿಗೆ ನೀಡ್ತಾ ಇದ್ದಾರೆ ಅಂತ ಕೇಳಿದ್ರೆ, ಇವತ್ತಿನ ಈ ವೇದಾಧ್ಯಯನದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಎಲ್ಲ ವಿದ್ಯಾರ್ಥಿಗಳಿಗೆ ಅವರ ಪರಿಶ್ರಮದ ಪ್ರತಿಫಲ ಅಂತ ತಿಳ್ಕೊಂಡು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ, ಚಪ್ಪಾಳೆ, ಯೋಗಿ ವರೇಣ್ಯರ ಚಪ್ಪಾಳೆ.